ಪ್ರಿಯರೇ, ಇಷ್ಟು ಹೊತ್ತು ನಾವು ನಮ್ಮ ತಂದೆಯಾದ ದೇವರಿಗೆ ಆರಾಧನೆ ಮಾಡಿದೆವು, ಸ್ತುತಿ ಮಾಡಿದೆವು. ದೇವರ ವಾಕ್ಯಾನುಸಾರವಾಗಿ ಆತ್ಮನಿಂದಲೂ ಸತ್ಯದಿಂದಲೂ ನಾವು ಆರಾಧನೆ ಮಾಡಿದ್ದೇವೆ. ದೇವರ ಪ್ರಸನ್ನತೆ ನಮ್ಮ ಮಧ್ಯದಲ್ಲಿ ಉಂಟು. ಈಗ ದೇವರ ಉಪಸ್ಥಿತಿ ನಮ್ಮ ಮಧ್ಯದಲ್ಲಿ ಉಂಟು. ಈ ಸಮಯದಲ್ಲಿ ಆತ ನಮ್ಮ ಮಧ್ಯದಲ್ಲಿ ಚಲಿಸ್ತಾ ಇದ್ದಾನೆ. ದೇವರ ಆತ್ಮ ಚಲಿಸ್ತಾ ಉಂಟು. ಅದಕ್ಕೋಸ್ಕರ ಆತ ನಮಗೆ ಕೊಂಡಾಟವಾಗಲಿ. ಪ್ರಿಯರೇ, ಈ ಸಮಯದಲ್ಲಿ ನಾವು ನೇರವಾಗಿ ವಾಕ್ಯಕ್ಕೆ ಹೋಗುವ, ವಾಕ್ಯ ಭಾಗಕ್ಕೆ ಹೋಗುವ, ವಾಕ್ಯವನ್ನು ಕೇಳುವ. ವಾಕ್ಯದಲ್ಲಿ ಜೀವ ಉಂಟು. ಇವತ್ತಿನ ಸಂದೇಶ ನಾವು ಕ್ರಿಸ್ಮಸ್ ಎಂದರೆ ಏನೆಂದು ನಾವು ಸ್ವಲ್ಪ ತಿಳಿಕೊಳ್ಳುವ. ಪ್ರಿಯರೇ, ಕ್ರಿಸ್ಮಸ್ ಎಂದರೆ ಅದು ಒಳ್ಳೆಯ ಸುದ್ದಿಯಾಗಿದೆ. ದೇವರು ಮನುಷ್ಯನಾಗಿ ಈ ಲೋಕದಲ್ಲಿ ಬಂದದ್ದು. ಪ್ರವಾದಿಯ ಮುಖಾಂತರ ದೇವರು ಮಾತಾಡಿದ್ದಾನೆ. ನಾನಾ ಪ್ರವಾದಿಗಳ ಮುಖಾಂತರ ದೇವರು ಮೊದಲೇ ಮಾತಾಡಿದ್ದಾನೆ. ಅದಕ್ಕೋಸ್ಕರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವರ್ಷದಲ್ಲಿ ನಾವು ಇದ್ದೇವೆ. ಆ ಎರಡು ಸಾವಿರ ವರ್ಷದಲ್ಲಿ ಈ ಇದು ನಡೆದಿದೆ. ಇದು ನಡೆಸ ಸಂಗತಿ. ರಕ್ಷಕನು ಮಾನವನಾಗಿ ಈ ಲೋಕದಲ್ಲಿ ಜನ್ಮ ತಕೊಂಡು ಬಂದಿದ್ದಾನೆ. ಮರಿಯಮ್ಮನ ಗರ್ಭದಲ್ಲಿ ಜನನ ತಗೊಂಡಿದ್ದಾನೆ. ಯಾಕೆಸ್ರ ನಾವು ಒಂದು ವಾಕ್ಯ ಓದುವ, ನಾವು ಹೇಗೆ ಸೆಲೆಬ್ರೇಟ್ ಮಾಡಬೇಕದು, ಯಾವ ರೀತಿಯಲ್ಲಿ ನಾವು ಆಚರಣೆ ಮಾಡಬೇಕೆಂದು ನಾವು ತಿಳ್ಕೊಳ್ಳುವ. ಯೇಸು ಯಾಕೆ ಬಂದದ್ದು? ಮತ್ತಾಯನ ಶುಭ ಸಂದೇಶ ಒಂದರಲ್ಲಿ ಇಪ್ಪತ್ತೊಂದು ದೇವರ ವಾಕ್ಯ ಸ್ಪಷ್ಟ ಹೇಳ್ತದೆ. ಆಕೆಯು ಒಬ್ಬ ಮಗನನ್ನು ಹೇರುವಳು, ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕೆಂದರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು. ಏಕೆ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಬಂದದ್ದು? ಮಾನವನ ಪಾಪದಿಂದ ಬಿಡುಗಡೆ ಮಾಡಲಿಕ್ಕೆ ಈ ಲೋಕದಲ್ಲಿ ಮಾನವನಾಗಿ ಬಂದ ಬಂದಿದ್ದಾನೆ. ಹಾಗಾದ್ರೆ ನಾವು ಯಾವ ರೀತಿಯಲ್ಲಿ ಆಚರಣೆ ಮಾಡಬೇಕು, ಹೇಗೆ ಆಚರಣೆ ಮಾಡಬೇಕು, ಆ ದಿವಸ ಯಾವ ರೀತಿಯಲ್ಲಿ ಆಚರಣೆ ಮಾಡಬೇಕು ನಾವು? ಪರಿಶುದ್ಧ ದೇವರು ಈ ಭೂ ಭೂಲೋಕಕ್ಕೆ ಹುಟ್ಟಿ ಬಂದಿದ್ದಾನೆ. ಮಾನವನಿಗೆ ಪಾಪದಿಂದ ಬಿಡುಗಡೆ ಮಾಡಲಿಕ್ಕೆ ಬಂದಿದ್ದಾನೆ ಆತನು. ಹಾಗಾದರೆ ನಾವು ಯಾವ ರೀತಿಯಲ್ಲಿ ಆಚರಣೆ ಮಾಡಬೇಕು ಆ ಪರಿಶುದ್ಧ ದೇವರ ಆ ದಿನ?
ಹೇಗೆ ಆಚರಣೆ ಮಾಡಬೇಕು ನಾವು? ಪ್ರಿಯರೇ, ಇವತ್ತು ವಿಧ ವಿಧ ರೀತಿಯಲ್ಲಿ ಆಚರಣೆ ಆಗ್ತಾ ಉಂಟು. ಮನುಷ್ಯನು ಏನು ಮಾಡ್ತಾನೆ? ಕ್ರಿಸ್ಮಸ್ ಟ್ರೀ ಎಂದು ಹೇಳ್ತಾನೆ. ಟ್ರೀ ಅಂದರೆ ಏನು? ಟ್ರೀ ಎಂದರೆ ಮರ. ಅದಕ್ಕೆ ಲೈಟ್ ಹಾಕಿ ಅದಕ್ಕೆ ಎಲ್ಲ ಎಲ್ಲ ದೃಷ್ಟಿಯೆಲ್ಲ ಅಲ್ಲಿ ಕಲ್ಲರ್ ಕಲ್ಲರ್ ಲೈಟ್ ಹಾಕಿ ಅದಕ್ಕೆ ಎಲ್ಲ ಫೋಕಸ್ ಅಲ್ಲಿ ಉಂಟು. ಪ್ರಿಯರೇ, ಟ್ರೀ ಎಂದರೆ ಮರ. ಯೇಸು ಮರದಲ್ಲಿ ತೂಕಾಡಿದ್ದಾನೆ. ನಿಮಗೆ ನಮಗೆ ಬಿಡುಗಡೆ ಮಾಡಲಿಕ್ಕೆ ಆ ಟ್ರೀಯಲ್ಲಿ ಆತನು ನೇತಾಡಿದ್ದಾನೆ. ಸರಿಯಾಗಿ ದೃಷ್ಟಿಸಿ ನೋಡಿ, ಸತ್ಯವೇದ ಓದಿದ್ರೆ ನಿಮ್ಗೆ ಗೊತ್ತಾಗ್ತದೆ. ಆತನ ಶರೀರದಲ್ಲಿ ರಕ್ತದಿಂದ ಆತನು ತುಂಬಿಕೊಂಡಿದ್ದ, ಫುಲ್ ರಕ್ತ, ತಲೆಯಿಂದ ಪಾದದೊಳಗೆ ಫುಲ್ ರಕ್ತ. ಆ ಶಿಲುಬೆಯಲ್ಲಿ ನೇತಾಡ್ತಾ ಇದ್ದಾನೆ. ಏನದು? ಟ್ರೀ ಅದು, ಅದು ಮರವಾಗಿದೆ. ಇವತ್ತು ಮಾನವನು ಯಾವ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದಾನೆ? ತನ್ನ ಸಂತೋಷಕ್ಕೋಸ್ಕರ ಈ ರೀತಿ ಆಚರಣೆ ಮಾಡ್ತಾ ಇದ್ದಾನೆ. ನಮ್ಮ ದೃಷ್ಟಿಯಲ್ಲಿ ಬೇಕು, ಆ ಟ್ರೀಯಲ್ಲಿ ಬೇಕು, ಆ ಕೃಷ್ಣ ಕ್ರಿಸ್ಮಸ್ ಟ್ರೀಯಲ್ಲಿ ಬೇಕು. ಯಾವ ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ನೇತಾಡಿದನಲ್ಲ ಅದರಲ್ಲಿ ಬೇಕು ನಮಗೆ. ಸಂತ ಕ್ಲಾಸ್ ಅಲ್ಲ ಅದು. ಅದರ ಹಿಂದೆ ತುಂಬ ಒಂದು ಸ್ಟೋರಿ ಉಂಟು. ಅದು ಮನುಷ್ಯನಿಗೆ ಸೆಳೆಯಲಿಕ್ಕೆ ಅಂತ ಒಂದು ಕೆಲವು ದಿನ ಆಚರಣೆ ಮಾಡಿ ಆ ಯೇಸುನ ಹುಟ್ಟುಹಬ್ಬದ ದಿನದಲ್ಲಿ ತಂದು ಮನುಷ್ಯನಿಗೆ ಯೇಸುನ ಮೇಲೆ ಇದ್ದ ದೃಷ್ಟಿ ಬದಲಾವಣೆ ಮಾಡಲಿಕ್ಕೆ. ಆ ದಿವಸದಲ್ಲಿ ಲೋಕದಲ್ಲಿ ಎಷ್ಟು ಪಾಪ ಆಗ್ತಾ ಉಂಟು, ಎಷ್ಟು ಪಾಪ, ಎಷ್ಟು ಕುಡುಕತನ ಆ ದಿವಸದಲ್ಲಿ. ದೇವರಿಗೆ ಸಂತೋಷ ಉಂಟಾ ಆ ದಿವಸ? ಆ ದಿವಸ ಸಂತೋಷ ಆಗ್ತದ ಆತನಿಗೆ? ಖಂಡಿತ ಆಗುವುದಿಲ್ಲ ಸಂತೋಷ, ಖಂಡಿತ ಆತನಿಗೆ ಸಂತೋಷ ಆಗುವುದಿಲ್ಲ. ನಮ್ಮ ದೃಷ್ಟಿಯಲ್ಲಿ ಇರಬೇಕು, ಆ ಕ್ರಿಸ್ಮಸ್ ಟ್ರೀಯಲ್ಲಿ ಇರಬೇಕು. ಎಲ್ಲಿ ಯೇಸು ನೇತಾಡಿದನೆಲ್ಲ ನಿಮಗಸ್ರ ನಮಗಸ್ರ ಆ ಶಿಲುಬೆಯಲ್ಲಿ ರಕ್ಷಣೆ ಕೊಡ್ಲಿಕ್ಕೋಸ್ಕರ ತಲೆಯಿಂದ ಪಾದದ ಬಳಿಗೆ ರಕ್ತದಿಂದ ತುಂಬಿಕೊಂಡಿದ್ದಾನೆ.
ನೀನು ನಾನು ರಕ್ಷಣೆ ಹೊಂದಬೇಕೆಂದು. ಪ್ರಿಯರೇ, ಯೇಸು ಹುಟ್ಟುವಾಗ ದೇವರ ವಾಕ್ಯದ ಜ್ಯೋತಿಷ್ಯರು ಬಂದಿದ್ದಾರೆ, ಬೇರೆ ಬೇರೆ ದೇಶದಿಂದ ಬಂದಿದ್ದಾರೆ ಅವರು. ಸತ್ಯವೇದ ನಮಗೆ ತೋರುತ್ತದೆ ಮೂರು ಜನ ಎಂದು. ಇಲ್ಲಿ ಎರಡನೇ ಅಧ್ಯಾಯ ನಾವು ಓದಿದರೆ ಅಲ್ಲಿ ಸಿಗ್ತದೆ ಮೂರನೇ ದೇಶದಿಂದ ಜ್ಯೋತಿಷ್ಯರು ಎಂದು. ನಿಜವಾಗಿ ಹಿಸ್ಟ್ರಿ ಹೇಳ್ತದೆ, ಬೇರೆ ಬೇರೆ ದೇಶದಿಂದ ಒಂದು ನೂರು ಮಂದಿ ಬಂದಿದ್ದಾರೆ ಯೇಸುಗೆ ಅಡ್ಡ ಬೀಳಲಿಕ್ಕೆ. ಎರಡು ವರ್ಷ ಪ್ರಯಾಣ ಮಾಡಿ ಬಂದಿದ್ದಾರೆ ಅಂತ ಸತ್ಯವೇದ ಹೇಳ್ತದೆ. ಎರಡು ವರ್ಷ ಪ್ರಯಾಣ ಮಾಡಿದ್ದಾರೆ ಅವರು. ಯೇಸುಗೆ ಬಂದು ಅವರು ಬೆತ್ಲೆಮಲ್ಲಿ ಅವರು ಅಡ್ಡ ಬೀಳುವಾಗ ಯೇಸುಗೆ ಎರಡು ವರ್ಷ ಆಗಿ ಹೋಗಿದೆ. ಎರಡು ವರ್ಷ, ಯಾಕಂದರೆ ಎರಡು ವರ್ಷ ಅವರು ಪ್ರಯಾಣ ಮಾಡಿ ಬಂದಿದ್ದಾರೆ. ಬರುವಾಗ ಏನು ಏನು ತಂದಿದ್ದಾರೆ ಅವರು? ಅಲ್ಲಿ ಸತ್ಯವೇದ ಹೇಳ್ತದೆ, ಅವರು ಬರುವಾಗ ಅವರಿಗೆ ಏನು ಬಂಗಾರ ತಂದಿದ್ದಾರೆ ಉಡುಗೊರೆ ಕೊಡಲಿಕ್ಕೆ, ಧೂಪ ತಂದಿದ್ದಾರೆ, ರಕ್ತಬೋಳ ತಂದಿದ್ದಾರೆ. ಯೇಸುಗೆ ಅಡ್ಡ ಬಿದ್ದು ಅದು ಉಡುಗೊರೆ ಆಗಿ ಕೊಟ್ಟರು. ಅದರ ಅರ್ಥ ಏನು? ಬಂಗಾರ ಎಂದರೆ ಒಂದು ಮಾನ, ಅದರ ಪ್ಯೂರಿಟಿ, ಪರಿಶುದ್ಧತೆ. ಯೇಸು ಯಾರಾಗಿದ್ದಾನೆ? ಪರಿಶುದ್ಧ ದೇವರಾಗಿದ್ದಾನೆ, ರಾಜ್ಯಾದಿ ರಾಜ್ಯನಾಗಿದ್ದಾನೆ. ಹುಟ್ಟುವಾಗನೇ, ಮಗು ಹುಟ್ಟುವಾಗನೇ ಅನ್ನೋ ರಾಜ್ಯನಾಥನು. ಪ್ಯೂರಿಟಿ, ಪರಿಶುದ್ಧತೆ ಬಂಗಾರ ಎಂದರೆ. ಧೂಪ ಎಂದರೆ ಏನು? ಯಾಜಕತ್ವ. ಆತನೊಬ್ಬ ಯಾಜಕನಾಗಿದ್ದ. ರಕ್ತಬೋಳ ಎಂದರೆ ಏನು? ಅದು ಮರಣದ ಸಮಯದಲ್ಲಿ ಉಪಯೋಗ ಮಾಡ್ತಾರೆ. ಅಂದರೆ ಯೇಸು ಬಂದದ್ದು ಈ ಲೋಕದಲ್ಲಿ ಮರಣ ಹೊಂದಲಿಕ್ಕೆ ಬಂದಿದ್ದಾನೆ, ಶಿಲುಬೆ ಮರಣ ಹೊಂದಲಿಕ್ಕೆ ಬಂದಿದ್ದಾನೆಂದು ಅದು ತೋರಿಸಿಕೊಡ್ತದೆ. ಬಂಗಾರ, ಧೂಪ, ರಕ್ತಬೋಳ ಇದು ಸೂಚಿಸ್ತದೆ. ಅವರು ಬಂದು ಅಡ್ಡ ಬಿದ್ದರು ಸತ್ಯವೇದ ಹೇಳ್ತದೆ. ಯೇಸುನ ಪಾದಕ್ಕೆ ಬಿದ್ದರು ಅವರು. ಪ್ರಿಯರೇ, ನಾವು ಹೇಗೆ ಆಚರಣೆ ಮಾಡ್ತಾ ಇದ್ದೇವೆ? ಯಾವ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ? ಇಡೀ ಲೋಕದ ರಕ್ಷಕನು ಹುಟ್ಟಿದ್ದಾನೆ.
ವಿಧ ವಿಧ ರೀತಿಯಲ್ಲಿ ಸಂದೇಶ ಕೊಟ್ಟ ಆತನು. ಇಲ್ಲಿ ಲೂಕನ ಬರೆದ ಶುಭ ಸಂದೇಶ ನಾವು ತೆಗೆದು ಓದಿದರೆ ಎರಡನೇ ಅಧ್ಯಾಯದಲ್ಲಿ ಅಲ್ಲಿ ಸತ್ಯವೇದ ಹೇಳ್ತದೆ, ಆತನು ವಿಧ ವಿಧ ರೀತಿಯಲ್ಲಿ ಆತನು ಸಂದೇಶ ಕೊಟ್ಟ. ಅಲ್ಲಿ ಕುರುಬರು ಆ ರಾತ್ರಿಯಲ್ಲಿ ಕುರುಬರು ಕುರಿ ಕಾಯ್ತಿದ್ದರು, ಚಳಿ ಇತ್ತಂತೆ, ಚಳಿಗಾಲ ಅದು. ಇಸ್ರೇಲಿ ಯಾವಾಗ ಚಳಿಗಾಲ ಬೀಳುದು? ಚಳಿ ಹೆಚ್ಚಿ ಸೆಪ್ಟೆಂಬರ್ಲಿ ಚಳಿ ಬೀಳುವುದು, ಚಳಿಗಾಲ ಇತ್ತದು. ಆಗ ಆ ಚಳಿಗಾಲದಲ್ಲಿ ಯೇಸು ಹುಟ್ಟಿದ್ದು. ಪ್ರಿಯರೇ, ಅವರು ಕುರಿ ಮೇಯಿಸ್ತಿದ್ದರು. ಅಲ್ಲಿ ದೇವರ ವಾಕ್ಯ ಹೇಳ್ತದೆ ಅವರಿಗೆ, ಅವರಿಗೆ ದೇವರ ವಾಕ್ಯ ಹೇಳ್ತದೆ, ಸಂದೇಶ ಸಿಕ್ಕಿದ್ದವರಿಗೆ. ಅಲ್ಲಿ ಅವರು ಸೀಮೆಯಲ್ಲಿ ಕುರಿ ಮೇಯುವಾಗ ದೇವ ದೇವದೂತನು ಬಂದು ಎದುರು ನಿಂತನು. ಒಬ್ಬ ದೇವದೂತನು ಬಂದು ಆ ಕುರುಬರಿಗೆ, ಕುರಿ ಕಾಯುವವರಿಗೆ ಎದುರು ನಿಂತ ನಿಲ್ತಾ ಇದ್ದಾನೆ. ಎದುರು ನಿಂತು ಕರ್ತನ ಪ್ರಭೆಯು ಅವರ ಸುತ್ತಲೂ ಪ್ರಕಾಶಿಸಿತು. ತೇ ಕರ್ತನ ಪ್ರಸನ್ನತೆ, ಆ ಬೆಳಕು ಅವರ ಸುತ್ತಲೂ ಪ್ರಭಾವಿಸಿತು. ಏಕೆ? ದೇವರಿಂದ ಬಂದ ದೂತನು ಬಂದಿದ್ದಾನೆ ಅಲ್ಲಿ. ಪ್ರಕಾಶಿಸಿ ಅವರು ಬಹಳವಾಗಿ ಹೆದರಿದರು. ಆ ದೂತನು ಅವರಿಗೆ ಹೆದರಬೇಡಿರಿ ಎಂದನು. ಫಸ್ಟ್ ಮಾತು ಏನು ಹೇಳಿದು? ಹೆದರಬೇಡಿರಿ. ಇವತ್ತು ಲೋಕದ ಮಾನವನಿಗೆ ಹೇಳ್ತಾ ಇದ್ದಾನೆ, ಸಂದೇಶ ಕೊಡ್ತಾ ಇದ್ದಾನೆ, ನೀವು ಹೆದರಬೇಡಿರಿ, ಯೇಸುವಿನ ಮೇಲೆ ನಂಬಿಕೆ ಇಡಿರಿ, ಆ ರಾಜಾದಿ ರಾಜನ ಮೇಲೆ ನಂಬಿಕೆ ಇಡಿರಿ. ಆತನು ಹೇಳ್ತಾನೆ, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷ ಉಂಟು ಉಂಟು ಮಾಡುವ ಶುಭ ಸಮಾಚಾರ ನಿಮಗೆ ತಿಳಿಸುತ್ತೇನೆ. ಪುನಃ ಹೇಳ್ತದೆ, ಅದೇನೆಂದರೆ ಇವತ್ತು ನಿಮಗೋಸ್ಕರ ದಾವೀದನ ಊರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಲೋಕ ರಕ್ಷಕನು ಯೇಸು ಕ್ರಿಸ್ತನಾಗಿದ್ದಾನೆ. ಲೋಕ ರಕ್ಷಕನು ಮರಿಯಮ್ಮನ ಗರ್ಭದಲ್ಲಿ ಹುಟ್ಟಿದ್ದಾನೆ, ಪರಿಶುದ್ಧ ಆತ್ಮನಿಂದ ಹುಟ್ಟಿದ್ದಾನೆ, ಈ ಲೋಕಕ್ಕೆ ಬಂದಿದ್ದಾನೆ. ಲೋಕ ಲೋಕರಕ್ಷಕ, ಎಲ್ಲ ಜಾತಿ ಕುಲ ಭಾಷೆಗೆ ಆತನೇ ದೇವರಾಗಿದ್ದಾನೆ. ಹುಟ್ಟಿ ಬಂದನು ಈ ಲೋಕದಲ್ಲಿ. ನೋಡಿ, ಸತ್ಯವೇದ ಹೇಳ್ತದೆ, ಆತನು ಕರ್ತನಾಗಿರುವ ಯೇಸುವೇ ನಿಮಗೆ ಗೊತ್ತ ಗೊತ್ತಾಗಬೇಕೆಂದು ಗುರುತು ಏನೆಂದರೆ, ಬಟ್ಟೆಯಲ್ಲಿ ಸುತ್ತಿಕೊಂಡಿರುವ ಒಂದು ಕೂಸು ಗೋದಲೆಯಲ್ಲಿ ಮಲಗಿರುವುದನ್ನು ಕಾಣುವಿರಿ ಎಂದು ಹೇಳಿದನು. ಪಕ್ಕನೆ ಆ ದೂತನ ಸಂಗಡ ಪರಲೋಕ ಸೈನ್ಯದವರ ಒಂದು ದೊಡ್ಡ ಗುಂಪು ಕಾಣಿತು. ಪಕ್ಕನೆ ಆನ್ the spot ಒಂದು ಪರಲೋಕ ತೆರೆಯಲ್ಪಟ್ಟಿತು. ದೇವದೂತರ ಒಂದು ದೊಡ್ಡ ಗುಂಪು, ಅಂದರೆ ಆರಾಧನೆ ಸ್ತುತಿ ಮಾಡುವ ಒಂದು ದೊಡ್ಡ ತಂಡ ಪರಲೋಕದಲ್ಲಿ ಅವರು ಕಾಣಿತವರು. ದೇವರ ವಾಕ್ಯ ಹೇಳ್ತದೆ, ಅಲ್ಲಿ ಏನೋ ಅಲ್ಲಿ ಶಬ್ದ ಬಂತವರಿಗೆ, ಏನೆಂದು ಅವರು ಆರಾಧನೆ ಮಾಡಿದರು. ಸತ್ಯವೇ ಹೇಳ್ತದೆ, ಮೇಲಿನ ಲೋಕಗಳಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯನೊಳಗೆ ಸಮಾಧಾನ. ಸಮಾಧಾನ ತಂದು ಬಂದಿದ್ದಾನೆ ಯೇಸು ಕ್ರಿಸ್ತನು ಈ ಲೋಕಕ್ಕೆ. ಏನಂತ, ಮೇಲಿನ ಲೋಕದಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರಿಗೆ ಒಳಗೆ ಸಮಾಧಾನ. ದೇವರು ಅವರಿಗೆ ಒಲಿಯುತ್ತಾನೆ. ರಕ್ಷಣೆ ಕೊಡಲಿಕ್ಕೆ ಬಂದದ್ದು. ಆ ದಿವಸ ನಾವು ಎಷ್ಟು ಪರಿಶುದ್ಧ ರೀತಿಯಲ್ಲಿ ಪರಿಶುದ್ಧ ಆಚರಣೆ ಮಾಡಬೇಕು. ಆ ದಿವಸ ನಾವು ಹೇಗೆ ಆಚರಣೆ ಮಾಡಬೇಕು? ಪರಲೋಕ ತೆರೆದು ಅಲ್ಲಿ ಆದ್ಯ ಅಲ್ಲಿ ಆರಾಧನೆ ನಡೀತಾ ಉಂಟು. ಪರಲೋಕದಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರಿಗೆ ಸಮಾಧಾನ. ಆ ದಿವಸ ನಾವು ಹೇಗೆ ಆಚರಣೆ ಮಾಡಬೇಕು? ಆ ದಿವಸ ನಾವು ಕುಡಿದು ನಾವು ಬೇರೆ ಬೇರೆ ರೀತಿಯಲ್ಲಿ ಸಮಯ ಕಳೆದು ಆಚರಣೆ ಮಾಡುವುದಲ್ಲ. ನೀವು ಮಾಡುವ ಕ್ರಿಸ್ಮಸ್ ಟ್ರೀಯಲ್ಲಿ ದೇವರು ಇಲ್ಲ, ಆ ಸಂತಕೊಲಸಲ್ಲಿ ದೇವರು ಇಲ್ಲ, ಅದು ಅಲ್ಲಿ ಇಲ್ಲ. ಅದು ಮನುಷ್ಯರಿಗೆ ಸಂತೋಷ ಪಡಲಿ ಪಡಿಸಲಿಕ್ಕೆ ಅಷ್ಟೇ. ಅದು ಅಸಹ್ಯ ದೇವರಿಗೆ. ಮನುಷ್ಯನು ಕಲ್ಪಿಸಿದ ಅದು ಕತೆ. ಮನುಷ್ಯನು ಕಲ್ಪಿಸಿದ ಕತೆ ಎಂದರೆ ಮಾನವ ಕುಲಕ್ಕೆ ನಿಜವಾದ ಕ್ರಿಸ್ಮಸ್ ಏನೆಂದು ತಿಳುಕೊಳ್ಳಬಾರದೆಂದು ಈ ಎಲ್ಲ ಸ್ಕಾಲರ್ಗಳು ಕಥೆಯನ್ನು ಉತ್ಪನ್ನ ಮಾಡಿ ಮನುಷ್ಯನ ಮುಂದೆ ಇಟ್ಟಿದ್ದಾನೆ. ಪ್ರಿಯರೇ, ಹಾಗೆ ಅಲ್ಲ, ಆ ರೀತಿ ಅಲ್ಲ. ಸ್ಟಾರ್ ನಾವು ಇಟ್ಟಿರ್ತೇವೆ. ಸ್ಟಾರ್ ಆ ದಿವಸ ಜ್ಯೋತಿಷರಿಗೆ ದೇವರು ತೋರಿಸಿದ್ದು ಮಾರ್ಗ. ಸ್ಟಾರ್ ಆ ದಿವಸ ಜ್ಯೋತಿಷರಿಗೆ, ಬೇರೆ ಬೇರೆ ದೇಶದ ಜ್ಯೋತಿಷರಿಗೆ ಆ ಸ್ಟಾರ್ ನಕ್ಷತ್ರ ದಾರಿ ತೋರಿಸಿದ್ದು.
ಯೇಸು ಕ್ರಿಸ್ತನು ಹುಟ್ಟಿದ ಆ ಬೆತ್ಲೆಹೇಮಲ್ಲಿ ಹುಟ್ಟಿದ ಆ ಮನೆಯ ಮೇಲೆ ಬಂದು ನಿಂತಿತ್ತು, ದಾರಿ ತೋರಿಸಿದ್ದು ಅವರಿಗೆ. ಅವರು ಬಂದು ಸರಿಯಾದ ಒಂದು ಸ್ಥಳಕ್ಕೆ ಬಂದು ಯೇಸುವನ್ನು ಅಡ್ಡ ಬಿದ್ದರು. ಯೇಸು ಇಲ್ಲಿದ್ದ ಅಲ್ಲೇ ಆ ಆ ಸ್ಟಾರ್, ಆ ಒಂದು ನಕ್ಷತ್ರ ತಂದಿತು. ಆದರೆ ದೇವರು ಮಾತ್ರ ಹೇಳ್ದನು, ಹೋಗುವಾಗ ಮಾತ್ರ ನೀವು ಬೇರೆ ದಾರಿಯಲ್ಲಿ ಹೋಗಿರಿ. ಅವರು ಬೇರೆ ದಾರಿ ದಾರಿಯಲ್ಲಿ ಹೋದರು. ಏಕೆ? ದೇವರು ಅಪ್ಪಣೆ ಕೊಟ್ಟನು. ಹೆರೋದನು ಕಾಯ್ತಾ ಇದ್ದಾನೆ. ಹೆರೋದನೇನು ಅಂದರೆ ಅರ್ಥ ಏನು? ಸೂಚನೆ, ಸೈತಾನು ಕಾಯ್ತಾ ಇದ್ದಾನೆ. ಸೈತಾನನ ಆಲೋಚನೆ ಏನು? ದೇವರು ಮಾಡಿದ ವಾಗ್ದಾನ ಏನು? ಆದಿಕಾಂಡದಲ್ಲಿ ಏನು ವಾಗ್ದಾನ ಮಾಡಿದ್ದಾನೆ? ಸೈತಾನನಿಗೆ ಒಂದು ಸೈತಾನನಿಗೆ ಆತನು ಚಾಲೆಂಜ್ ಮಾಡಿದ್ದಾನೆ. ಸೈತಾನನು ಮನುಷ್ಯನಿಗೆ ಮೋಸ ಮಾಡಿದ, ವಂಚನೆ ಮಾಡಿದ, ಪಾಪದಲ್ಲಿ ಹಾಕಿದ, ದೇವರ ಮತ್ತು ಮನುಷ್ಯನ ಸಂಬಂಧ ಬೇರೆ ಮಾಡಿದ. ಅದಕ್ಕೆ ಸೈತಾನಿಗೆ ದೇವರು ಹೇಳ್ತಾ ಇದ್ದಾನೆ, ನೋಡು, ನಾನು ಒಂದು ಕನ್ನಿಕೆಯನ್ನು, ಒಂದು ಸ್ತ್ರೀಯನ್ನು ಉತ್ಪನ್ನ ಮಾಡ್ತೇನೆ ಈ ಲೋಕದಲ್ಲಿ. ಆ ಆಕೆಯ ಹೊಟ್ಟೆಯಲ್ಲಿ ಹುಟ್ಟಿದ ಆ ಬೀಜ ನಿನ್ನ ತಲೆಯನ್ನು ಜಜ್ಜುತ್ತದೆ. ಆ ಬೀಜ ಯಾರಾಗಿದ್ದಾನೆ? ಅದೇ ಬೀಜ ಮರಿಯಮ್ಮನ ಹುಟ್ ಹೊಟ್ಟೆಯಲ್ಲಿ ಹುಟ್ಟಿದ ಆ ಬೀಜ ಯೇಸು ಕ್ರಿಸ್ತನಾಗಿದ್ದಾನೆ. ಅವನು ಶಿಲುಬೆಯಲ್ಲಿ ಸೈತಾನನ ತಲೆಯನ್ನು ಜಜ್ಜಿದ್ದಾನೆ, ಆತನ ಐದು ನಿರಾಯದಾಗಿ ಮಾಡಿದ್ದಾನೆ. ಸೈತಾನಿಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೋಸ್ಕರ ಆ ಸಮಯದಲ್ಲಿ ಸೈತಾನು ಸುಟ್ ಸಿಟ್ಟು ಮಾಡಿ ಸಿಟ್ಟು ಮಾಡಿ ಹೆರೋದನ ಮುಖಾಂತರ ಸಾವಿರ ಕಟ್ಟಲೆ ಮಕ್ಕಳಿಗೆ, ಎರಡು ಎರಡು ವರ್ಷದ ಮಕ್ಕಳಿಗೆ ಕೊಂದು ಹಾಕಿದ. ಏಕೆಂದರೆ ಬೀಜ ಇಲ್ಲಿ ಬರಬಾರ್ದು. ಆದರೆ ದೇವರ ಆಲೋಚನೆ ದೊಡ್ಡ ಆಲೋಚನೆ. ದೇವರು ಸರ್ವಜ್ಞಾನಿಯಾಗಿದ್ದಾನೆ, ಸೈತಾನನು ಮೂರ್ಖನಾಗಿದ್ದಾನೆ. ದೇವರ ಮುಂದೆ ಆತ ಆತನ ಯಾವ ಆಲೋಚನೆ ನಡೆಯುವುದಿಲ್ಲ. ಪ್ರಿಯರೇ, ಪೇತ್ರನ ಬರೆದ ಪತ್ರಿಕೆಯಲ್ಲಿ ಅಲ್ಲಿ ದೇವರ ವಾಕ್ಯ ಹೇಳ್ತದೆ. ಪೇತ್ರನ ಬರೆದ ಪತ್ರಿಕೆ ಎರಡರಲ್ಲಿ ಇಪ್ಪತ್ನಾಲ್ಕು ಸತ್ಯವೇದ ಹೇಳ್ತದೆ. ನಾವು ಓದುವ ಅದು ವಾಕ್ಯ.
ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ಆತನು ನಮ್ಮ ಪಾಪಗಳನ್ನು ತಾನೇ ತನ್ನ ದೇಹದಲ್ಲಿ ಹೊತ್ತುಕೊಂಡು ಮರಣದ ಕಂಬವನ್ನು ಏರಿದನು. ಮರಣದ ಕಂಬ, ಟ್ರೀ, ಕ್ರಿಸ್ಮಸ್ ಟ್ರೀ, ಮರಣದ ಕಂಬ ಏರಿದನು. ಆ ಮರಣದ ಕಂಬದಲ್ಲಿ ಇದ್ದಾನೆ ಯೇಸು ಕ್ರಿಸ್ತನು. ಏಕೆ ಏರಿದ? ನಿನ್ನ ನನ್ನ ಪಾಪದಲ್ಲಿ ಪಾಪದಿಂದ ಬಿಡುಗಡೆ ಮಾಡಲಿಕ್ಕೆ, ಶಾಪದಿಂದ ಬಿಡುಗಡೆ ಮಾಡಲಿಕ್ಕೆ. ರಕ್ತದಿಂದ ತುಂಬಿಕೊಂಡಿದ್ದಾನೆ, ರಕ್ತ ಸುರಿಸಿದ್ದಾನೆ ಮಾನವನಿಗೆ ಬಿಡುಗಡೆ ಮಾಡಲಿಕ್ಕೆ. ಅದು ಕ್ರಿಸ್ಮಸ್ ಟ್ರೀ ಆಗಿದೆ. ನೋಡಿ, ಸತ್ಯವೇದ ಹೇಳ್ತದೆ, ಪಾಪಗಳನ್ನು ತಾನೇ ಹೊತ್ತು ತನ್ನ ದೇಹದ ಮೇಲೆ ಹೊತ್ತುಕೊಂಡು ಮರಣದ ಕಂಬವನ್ನು ಏರಿದನು, ಆತನ ಬಾಸುಂಡೆಗಳಿಂದ ನಿಮಗೆ ಗುಣವಾಯಿತು. ಏನು ಹೇಳ್ತದೆ ಸತ್ಯವೇದ? ಆತನ ಬಾಸುಂಡೆಯಿಂದ ನಿಮಗೆ ಗುಣವಾಯಿತು. ಆತನ ಬಾಸುಂಡೆ ಆತನ ಆತನಿಗೆ ಚಾಟಿಯಿಂದ ಹೊಡೆದರಿಂದ ಶರೀರದಲ್ಲಿ ಎಲ್ಲ ಗಾಯ. ಸತ್ಯವೇದ ಹೇಳ್ತದೆ, ಆ ಗಾಯದಿಂದ ನಿನಗೆ ಗುಣಪಡಿಸಿದ್ದೇನೆ. ಪ್ರಿಯರೇ, ನಾವು ಯೆಶಾಯನ ಗ್ರಂಥ ಐವತ್ತ ಎರಡರಲ್ಲಿ ಹದಿನಾಲ್ಕು ಓದುವ. ಅಲ್ಲಿ ಸತ್ಯವೇದ ಏನು ಹೇಳ್ತದೆ ನೋಡಿ ಯೇಸುವಿನ ವಿಷಯದಲ್ಲಿ. ನಾವು ಎಷ್ಟು ಪಶ್ಚಾತ್ತಾಪ ಪಡಬೇಕು, ಎಷ್ಟು ಪರಿಶುದ್ಧ ರೀತಿಯಲ್ಲಿ ನಾವು ಇರಬೇಕು, ಆ ಪರಿಶುದ್ಧ ಆ ದಿನ ನಾವು ಹೇಗೆ ಆಚರಣೆ ಮಾಡಬೇಕು ಅಂತ ತಿಳ್ಕೊಳ್ಳುವ. ನೋಡಿ, ಯೇಸು ಕ್ರಿಸ್ತನು ಆ ಟ್ರೀಯಲ್ಲಿ ಇದ್ದಾನೆ. ಇವತ್ತು ಹೇಳಿದ್ರೆ ಕ್ರಿಸ್ಮಸ್ ಟ್ರೀ, ಆ ಟ್ರೀಯಲ್ಲಿ ಇದ್ದಾನೆ ಆತನೀಗ. ಎಣಿಸಿರಿ, ದೇವರ ವಾಕ್ಯದ ಅವನ ಮುಖವು ಸಕಲ ಮನುಷ್ಯರ ಮುಖಕ್ಕಿಂತಲೂ ಅವನ ರೂಪವು ಎಲ್ಲ ನರಜನ್ಮದವರ ರೂಪಕ್ಕಿಂತಲೂ ವಿಕಾರವಾಗಿದ್ದನ್ನು ನೋಡಿ ಅನೇಕರು ಹೇಗೆ ಅವನಿಂದ ಬೆದರಿ ಬಿದ್ದರು. ಶಿಲುಬೆಯಲ್ಲಿ ನೇತಾಡ್ತಾ ಇದ್ದಾನೆ. ಇವತ್ತು ನಿಮಗೆ ಶಿಲುಬೆಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಯೇಸುವಿನ ರೂಪ ತೋರಬಹುದು, ಮನುಷ್ಯನು ಮಾಡಿದದು. ಪ್ರಿಯರೇ, ಸತ್ಯವೇದ ಹೇಳ್ತದೆ, ಆತನ ಮುಖವು ಸಕಲ ಮನುಷ್ಯರ ಮುಖಕ್ಕಿಂತಲೂ, ಯೇಸು ಕ್ರಿಸ್ತನ ಮುಖ ಸಕಲ ಮನುಷ್ಯರ ಮುಖಕ್ಕಿಂತಲೂ, ಅವನ ರೂಪ ಎಲ್ಲ ನರಜನ್ಮದವರ ರೂಪಕ್ಕಿಂತಲೂ ವಿಕಾರವಾದನ್ನು ನೋಡಿದೆ. ವಿಕಾರವಾಗಿತ್ತು.
ಘೋರವಾದ ಕಷ್ಟವನ್ನು ಅನುಭವ ಮಾಡಿದ ಆತನು. ಆ ಶಿಲುಬೆಯಲ್ಲಿ ನಿಂದೆಯನ್ನು ನಿಂದೆಯನ್ನು ಅನುಭವ ಮಾಡಿದ ಆತನು. ಆತನಿಗೆ ಉಗುಳಿದರು ಆ ಶಿಲುಬೆಯಲ್ಲಿ, ಯೇಸುವಿನ ಮುಖಕ್ಕೆ ಉಗುಳಿದ್ದಾರೆ. ಎಲ್ಲವನ್ನು ಸಹಿಸಿಕೊಂಡ, ಎಲ್ಲವನ್ನು ಆತನು ಸಹಿಸಿಕೊಂಡ. ಏಕೆಂದರೆ ನಿಮಗೆ ನಮಗೆ ಬಿಡುಗಡೆ ಮಾಡಲಿಕ್ಕೆ. ನಾವು ಸ್ವಲ್ಪ ಆಲೋಚನೆ ಮಾಡುವ, ನಾವು ಆ ಯೇಸುನ ಜನ್ಮದಿನವನ್ನು ಆಚರಣೆ ಮಾಡುವಾಗ ಸ್ವಲ್ಪ ಆಲೋಚನೆ ಮಾಡುವ, ಆತನು ನಮಗಸ್ರ ನಿಮಗಸ್ರ ಏನು ಮಾಡಿದ್ದಾನೆ ಶಿಲುಬೆಯಲ್ಲಿ, ಎಷ್ಟು ದೊಡ್ಡ ತ್ಯಾಗ ಮಾಡಿದ್ದಾನೆ ಆತನು. ನಾವು ಹೇಗೆ ಆಚರಣೆ ಮಾಡಬೇಕು? ಭೂಮಿ ಆಕಾಶ ಸೃಷ್ಟಿ ಮಾಡಿದನು ಸೃಷ್ಟಿಕರ್ತನು ಇಲ್ಲಿ ಇದ್ದಾನೆ. ಆತನ ಪ್ರೀತಿ ಶಿಲುಬೆಯಲ್ಲಿ ತೋರಿಸ್ತಾ ಇದ್ದಾನೆ. ನಾನು ಮಾನವ ಕುಲಕ್ಕೆ ಎಷ್ಟು ಪ್ರೀತಿ ಮಾಡ್ತಾನೆಂದು ಅಲ್ಲಿ ತೋರಿಸಿಕೊಡ್ತಾ ಇದ್ದಾನೆ ಆತನು. ಅದಕ್ಕೋಸ್ಕರ ಯೇಸು ಈ ಲೋಕದಲ್ಲಿ ಬಂದದ್ದು ಮಾನವ ಕುಲಕ್ಕೆ ಬಿಡುಗಡೆ ಮಾಡಲಿಕ್ಕೆ ಈ ಲೋಕದಲ್ಲಿ ಜನ್ಮವನ್ನು ಧರಿಸಿದ್ದು, ಹುಟ್ಟಿ ಬಂದದ್ದು ಆತನು. ಸತ್ಯವೇದ ಹೇಳ್ತದೆ, ಅವನಿಗೆ ಎಲ್ಲಿ ಕೂಡ ಸ್ಥಳ ಸಿಗಲಿಲ್ಲ, ಮರಿಯಮ್ಮನಿಗೆ ಎಲ್ಲಿ ಕೂಡ ಸ್ಥಳ ಸಿಗಲಿಲ್ಲ ಅಲ್ಲಿ. ಅದಕ್ಕೋಸ್ಕರ ಆಕೆಯ ಗೋದಲಲ್ಲಿ ಜನ್ಮ ಕೊಟ್ಟನು ಯೇಸು ಯೇಸು ಕ್ರಿಸ್ತನಿಗೆ. ನೋಡಿ, ಭೂಮಿ ಆಕಾಶವನ್ನು ಸೃಷ್ಟಿ ಮಾಡಿದ ಸೃಷ್ಟಿಕರ್ತನು ಎಲ್ಲಿ ಹುಟ್ಟಿದ ನೋಡಿ, ಯಾವ ರೀತಿಯಲ್ಲಿ. ಅದಕ್ಕೋಸ್ಕರ ಯೇಸು ಹೇಳ್ತಾನೆ, ಯೇಸುನಿಗೆ ಹಿಂಬಾಲಿಸುವವರಿಗೆ ನರಿಗಳಿಗೆ ಗೂಡುಂಟು, ಆಕಾಶ ಪಕ್ಷಿಗಳಿಗೆ ಏನುಂಟು, ಗೂಡುಗಳಿದೆ, ಈ ನರಿಗಳಿಗೆ ಗುಹೆ ಉಂಟು, ಪಕ್ಷಿಗಳಿಗೆ ಗೂಡುಂಟು, ಆದರೆ ಮನುಷ್ಯಕುಮಾರನಿಗೆ ತಲೆ ಇಡುವಷ್ಟು ಸ್ಥಳ ಇಲ್ಲ. ಪ್ರಿಯರೇ, ನಿನಗಸ್ರ ನನಗಸ್ರ ನೀನು ಒಳ್ಳೆಯ ರೀತಿಯಲ್ಲಿ ಜೀವಿಸಬೇಕು, ನೀನು ಒಳ್ಳೆಯ ಮನೆ ಕಟ್ಟಿ ಇರಬೇಕು, ನೀನು ಕುಟುಂಬ ಕಟ್ಟಿ ಇರಬೇಕು ಎಂದು ಆತನು ಈ ರೀತಿ ಲೋಕಕ್ಕೆ ಬಂದು ಜೀವಿಸಿದ. ಸತ್ಯವೇದ ಹೇಳ್ತದೆ, ವಿಕಾರವಾಗಿತ್ತು ಆತನ ಮುಖ. ಸ್ವಲ್ಪ ನಾವು ಎಣಿಸುವ, ಎಷ್ಟು ದೊಡ್ಡ ತ್ಯಾಗ ಮಾಡಿದ. ಏಕೆಂದರೆ ಮಾನವ ಕುಲಕ್ಕೆ ರಕ್ಷಣೆ ಆಗಬೇಕು, ಮಾನವ ಕುಲ ನಾಶನಕ್ಕೆ ಹೋಗಬಾರ್ದೆಂದು. ನಾವು ಯೇಸು ಕ್ರಿಸ್ತನಿಗೆ ತುಂಬ ಒಂದು ಸಡಿಲವಾಗಿ ತಗೊಂಡಿದ್ದೇವೆ ಇವತ್ತು ಮನುಷ್ಯನು. ಹಾಗೆ ಅಲ್ಲ ಆತನು.
ಆತನ ಪ್ರೀತಿಯನ್ನು ತೋರಿಸಿಕೊಟ್ಟ ಶಿಲುಬೆಯಲ್ಲಿ. ಅದಕ್ಕೋಸ್ಕರ ಪೌಲನು ಬರೆಯುತ್ತಾ ಇದ್ದಾನೆ ಮೊದಲನೇ ಕೊರಿಂಥರಿಗೆ ಒಂದು ಎಂಟರಲ್ಲಿ, ನಾಶನ ಮಾರ್ಗದಲ್ಲಿ ಇರುವವರಿಗೆ ಶಿಲುಬೆಯ ಸಂದೇಶ ಅದು ಹುಚ್ಚು ಮಾತಾಗಿದೆ. ಶಿಲುಬೆ ನನಗೆ ಹುಚ್ಚು ಎಂದು ಎನಿಸ್ತಾರೆ ಅವರು, ಏನು ಬಲ ಇಲ್ಲ, ಶಕ್ತಿ ಇಲ್ಲ ಅಂತಾನೆ. ಪ್ರಿಯರೇ, ಅದೇ ದೇವರು ತನ್ನ ಮಾತಿನಿಂದ ಈ ಲೋಕವನ್ನು ಸೃಷ್ಟಿಸಿತು. ಲೋಕಗಳು ಎಷ್ಟು ನೀವು ನೋಡ್ತೀರಿ, ನಕ್ಷತ್ರ, ಸೂರ್ಯ, ಚಂದ್ರ, ಇಂಥ ಭೂಮಿಗಳು, ಎಷ್ಟೋ ಪ್ಲಾನೆಟ್ಗಳು ಆತನ ಮಾತಿನಿಂದ ಸೃಷ್ಟಿಯಾಗಿದೆ. ಅಂಥವನಿಗೆ ಕೈಯಲ್ಲಿ ಕತ್ತಿ ಬೇಕಾ? ಆ ಬೇಕಾ ಅವನಿಗೆ ಕತ್ತಿ ಬೇಕಾ? ಬಿಲ್ಲು ಬೇ ಬೇನು ಬೇಡ. ಮಾತಿನಲ್ಲಿ ಸೃಷ್ಟಿ ಮಾಡಿದ್ದಾನೆ ಆತನು. ಆತನು ತನ್ನ ಪ್ರೀತಿಯನ್ನು ತೋರಿಸಿದ ಮಾನವ ಕುಲಕ್ಕೆ. ಮಾನವನು ಪಾಪ ಮಾಡುವಾಗ ಅವನಿಗೆ ಬೇಕಾದರೆ ಅವನ ಬದಲಿಗೆ ಬೇರೆ ಮಾನವನು ಮಾಡಬಹುದಿತ್ತು, ಮಾಡಲಿಲ್ಲ. ಏಕೆ? ತನ್ನ ಸ್ವರೂಪವಾಗಿ ಸೃಷ್ಟಿ ಮಾಡಿದ ಮನುಷ್ಯನಿಗೆ ಅವಕಾಶದಿಂದ ಅವಕಾಶ ಕೊಟ್ಟ. ಪಶ್ಚಾತ್ತಾಪ ಒಂದು ದೇವರ ಕಡೆಗೆ ತಿರುಗಿ, ಅದಕ್ಕೋಸ್ಕರ ಯೇಸು ಬಂದ ಈ ಲೋಕಕ್ಕೆ ನಾಶನ ಮಾರ್ಗದಿಂದ ಬಿಡುಗಡೆ ಮಾಡಲಿಕ್ಕೆ. ಪ್ರಿಯರೇ, ಈ ಸತ್ಯ ಮಾನವನು ತಿಳ್ಕೊಳ್ಬೇಕು. ಆ ದಿವಸ ನಾವು ಲೋಕದ ರೀತಿಯಲ್ಲಿ ನಾವು ಆಚರಣೆ ಮಾಡುವುದಲ್ಲ, ಆ ರೀತಿ ಅಲ್ಲ. ಲೈಟ್ ಎಲ್ಲಿ ಇರಬೇಕು? ಇಲ್ಲಿ ಇರಬೇಕು, ನಮ್ಮ ಒಳಗೆ. ನಮ್ಮ ಒಳಗೆ ಬೇಕು ನಮಗೆ. ಮನೆಯಲ್ಲಿ ಸೆಲೆಬ್ರೇಟ್ ಮಾಡಬೇಕು, ಸಂತೋಷ. ಲೈಟ್ ಹಾಕಬೇಕು, ಸಂತೋಷ. ಎಲ್ಲ ಒಳ್ಳೆಯದೇ. ಸ್ಟಾರ್ ಹಾಕಬೇಕು, ಸಂತೋಷ. ಎಲ್ಲ ಒಳ್ಳೆಯದೇ. ಒಂದು ಮನುಷ್ಯನ ಖುಷಿಗೋಸ್ಕರ, ನೆನಪಿಗೋಸ್ಕರ. ಆ ಯೇಸು ಬೆಳಕಾಗಿದ್ದಾನೆ. ಆದರೆ ಬೆಳಕು ನಮಗೆ ಒಳಗಿರಬೇಕು. ಒಂದಳೆ ಯೇಸು ಕ್ರಿಸ್ತನಿಗೆ ನಾವು ಸ್ವಂತ ರಕ್ಷಕನನ್ನು ಸ್ವೀಕಾರ ಮಾಡದೆ, ಆ ಬೆಳಕು ಒಳಗೆ ಇಲ್ಲದೆ ಖಾಲಿ ಹೊರಗೆ ಬೆಳಕಿದ್ದರೆ ಏನು ಪ್ರಯೋಜನ ಇಲ್ಲ. ಖಾಲಿ ಹೊರಗೆ ಹೊರಗೆ ಮಾತ್ರ ಬೆಳಕದು, ಒಳಗೆ ಇಲ್ಲ. ದೇವರು ಏನು ಬಯಸ್ತಾನೆ? ಒಳಗೆ ಬೆಳಕು ಬೇಕು ನಮಗೆ. ಒಳಗೆ ಬೆಳಕು ಬೇಕಾದರೆ ಆ ರಕ್ಷಕನನ್ನು ನಾವು ಸ್ವೀಕಾರ ಮಾಡಬೇಕು. ಪ್ರಿಯರೇ, ಎರಡು ವರ್ಷ ಜ್ಯೋತಿಷ್ಯರು ನಡೆಕೊಂಡು ಹೋಗಿದ್ದಾರೆ ಎಲ್ಲ ದೇಶದಿಂದ. ನಮ್ಮ ದೇಶದಲ್ಲಿ ಉಂಟು, ನಮ್ಮ ದೇಶದಿಂದ ಹೋಗಿದ್ದಾರೆ. ಸತ್ಯವೇದ ನಮ್ಮ ದೇಶದ ಹೆಸರುಂಟು. ಎಲ್ಲ ದೇಶದಿಂದ Jerusalem ಇಗೆ ಹೋಗಿ, ಆ bethel ಹೋಗಿ ಅವರು ಅಡ್ಡ ಬಿದ್ದಿದ್ದಾರೆ. ಯೇಸುನ ಸಂದೇಶವನ್ನು ಸಾರಿದ್ದಾರೆ ಅವರು.
ಯೇಸುವೇ ರಕ್ಷಕನೆಂದು ಅವರು ಸಾರಿದ್ದಾರೆ. ಪ್ರಿಯರೇ, ಏನು ಬೇಕು? ಸಾರಬೇಕು. ಇವತ್ತು ನಮಗೆ ಏನು ಆ ದಿವಸ ನಾವು ಇತರರಿಗೆ ಸಾರಬೇಕು, ಈ ಗುಡ್ ನ್ಯೂಸ್ ಕೊಡಬೇಕು ಇತರರಿಗೆ. ಯೇಸು ಯಾರಾಗಿದ್ದಾನೆ ನಾವು ಹೇಳಬೇಕು ಆ ದಿವಸ. ಆಗ ಮಾತ್ರ ದೇವರ ಆಶೀರ್ವಾದ ಆ ಕುಟುಂಬದ ಮೇಲೆ ಇಳಿದು ಬರ್ತದೆ, ಅವರ ಮೇಲೆ ಇಳಿದು ಬರ್ತದೆ. ಪ್ರಿಯರೇ, ನಾವು ಸ್ವಲ್ಪ ಆಲೋಚನೆ ಮಾಡುವ, ಯೇಸು ಯಾಕೆ ಬಂದದಿದ್ದಾನೆಂದು, ಈ ಲೋಕಕ್ಕೆ ಯಾತಕ್ಕೋಸ್ಕರ ಬಂದಿದ್ದಾನೆಂದು ಸ್ವಲ್ಪ ಆಲೋಚಿಸುವ. ಎಷ್ಟು ದೊಡ್ಡ ಆತನು ತ್ಯಾಗ ಮಾಡಿದ್ದಾನೆ, ನಿಮಗೋಸ್ಕರ ನಮಗೋಸ್ಕರ ತ್ಯಾಗ ಮಾಡಿದ್ದಾನೆ. ಖಂಡಿತ ನಿಮಗೆ ಅರ್ಥ ಆಯಿತು ನಂಬುತ್ತೇನೆ ಈ ಕ್ರಿಸ್ಮಸ್ ಏನೆಂದು. ನಿಜವಾದ ಕ್ರಿಸ್ಮಸ್ ಚಳಿಗಾಲದಲ್ಲಿ ಆತನು ಹುಟ್ಟಿದ್ದು, ಅರ್ಥ ಮಾಡಿಕೊಳ್ಳಿರಿ. ಅದಕ್ಕೆ ದೇವರು ನಮಗೆ ಸ್ತೋತ್ರವಾಗಲಿ. ಖಂಡಿತ ನಿಮಗೆ ಅರ್ಥ ಆಯಿತು ನಂಬುತ್ತೇನೆ. ಕ್ರಿಸ್ಮಸ್ ಹಬ್ಬದ ಈ ಒಂದು ಒಂದು ಸೀಸನಲ್ಲಿ ನಾವು ಇದ್ದೇವೆ, ಆಚರಣೆ ಮಾಡುವ ದಿನದಲ್ಲಿ ನಾವು ಇದ್ದೇವೆ. ದೇವರಿಗೆ ಸ್ತೋತ್ರವಾಗಲಿ. ನಿಮಗೆಲ್ಲ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು, ಶುಭಗಳು ನಿಮಗೆ ಶುಭ ಆಗಲಿ ಎಲ್ಲರಿಗೆ ಯೇಸು ನಾಮದಲ್ಲಿ. ತಂದೆಯೇ, ನಿನಗೆ ಸ್ತೋತ್ರ ಕರ್ತನೆ. ಈ ಸಮಯದಲ್ಲಿ ನಿನ್ನ ಸಂದೇಶ ಇವರು ಕೇಳಿದ್ದಾರೆ ಸ್ವಾಮಿ. ಕರ್ತನೆ, ಯಾರ್ಯಾರು ಕೇಳಿದರೆ ಈ ಸಂದೇಶ ಕರ್ತನೆ, ಕರ್ತನೆ ಅವರಿಗೆ ಆಶೀರ್ವಾದ ಮಾಡು ಕರ್ತನೆ. ನಿನ್ನ ಪರಲೋಕದ ಸಕಲ ಆಶೀರ್ವಾದ ಅವರ ಮೇಲೆ ಇಳಿದು ಬರಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ. ಬ್ಲೆಸ್ ಮಾಡೋರು ಅವರಿಗೆ, ಅವರ ಕುಟುಂಬಕ್ಕೆ ಬ್ಲೆಸ್ ಮಾಡು ಕರ್ತನೆ. ಸ್ತೋತ್ರಪ್ಪ, ಅವ್ರಿಗೆ ಕರ ಹಿಡಿದು ನಡೆಸಪ್ಪ ಕರ್ತನೆ. ಈ ಸಂದೇಶ ನೀನು ಅವರ ಹೃದಯದಲ್ಲಿ ಮಾತಾಡಿದ್ದಕ್ಕೆ ಸ್ತೋತ್ರ ತಂದೆ. ತಂದೆ, ಮಗ, ಪರಿಶುದ್ಧ ಆತ್ಮ ನಾಮದಲ್ಲಿ ನೀವು ಆಶೀರ್ವಾದ ಪಡೆಕೊಳ್ಳಿರಿ. Thank you Lord. ಸ್ತೋತ್ರಪ್ಪ, ಯೇಸು ನಾಮ ತಂದೆ.